ನಮಸ್ಕಾರ ವೀಕ್ಷಕರೇ, ನೀವು ಇಷ್ಟಪಟ್ಟಂಥ ಸ್ತ್ರೀ ಅಥವಾ ಪುರುಷ ಅನೇಕ ಕಾರಣಗಳಿಂದ ನಿಮ್ಮಿಂದ ದೂರವಾಗಿದ್ದರೆ ಅಥವಾ ಬೇರೆಯವರ ಕುತಂತ್ರದಿಂದ ದೂರವಾಗಿದ್ದರೆ ಅಥವಾ ನಿಮ್ಮಿಬ್ಬರಗಳಲ್ಲಿ ಜಗಳ ಬಂದು ದೂರವಾಗಿದ್ದರೆ ಈ ಒಂದು ಶಕ್ತಿಶಾಲಿ ತಂತ್ರ ಹಾಗೂ ಮಂತ್ರವನ್ನು ಒಮ್ಮೆ ಅನುಸರಿಸಿ ನೋಡಿ. ನೀವು ಇಷ್ಟಪಟ್ಟಂತಹ ಸ್ತ್ರೀ ಅಥವಾ ಪುರುಷ ಓಡೋಡಿ ನಿಮ್ಮ ಬಳಿಗೆ ಬರುತ್ತಾರೆ. ಹಾಗಾದರೆ ಆ ಮಂತ್ರ ಯಾವುದು, ಆ ತಂತ್ರ ಯಾವುದು, ಅನುಸರಿಸೋದು ಹೇಗೆ ಅಂತ ಈ ವಿಡಿಯೋ ಮೂಲಕ ನಾವು ನಿಮಗೆ ತಿಳಿಸಿಕೊಡ್ತೀವಿ. ಅದಕ್ಕೂ ಮುನ್ನ ವೀಕ್ಷಕರೇ, ನೀವು ಎಂಥದ್ದೇ ಸಮಸ್ಯೆಯಲ್ಲಿದ್ದರೂ, ಎಂಥ ಕಠಿಣ ಗುಪ್ತ ಘನಘೋರ ಸಮಸ್ಯೆಯಲ್ಲೇ ಸಿಲುಕಿದ್ರೂ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾ ಇರುವಂಥ ಗುರೂಜಿಯವರ ನಂಬರ್ಗೆ ಒಮ್ಮೆ ಕರೆ ಮಾಡಿ. ಇದರಿಂದ ನೀವು ನಿಮ್ಮ ಜೀವನದ ಅನೇಕ ಕಷ್ಟ ಕಾರ್ಪಣ್ಯಗಳಿಂದ ದೂರವಾಗಬಹುದು, ಶಾಶ್ವತ ಪರಿಹಾರವನ್ನು ಕಂಡುಕೊಳ್ಳಬಹುದು. ಮೊದಲಿಗೆ ಒಂದು ಶುಭ್ರವಾದ ಕೆಂಪು ಬಟ್ಟೆಯನ್ನು ತೆಗೆದುಕೊಳ್ಳಿ. ಆ ಬಟ್ಟೆಯ ಮೇಲೆ ಅಕ್ಕಿಯಿಂದ ನಿಮ್ಮ ಹೆಸರು ಹಾಗೂ ನೀವು ಆಕರ್ಷಿತರನ್ನಾಗಿ ಮಾಡಿಕೊಳ್ಳಬೇಕಾದ ಪುರುಷ ಅಥವಾ ಆ ಮಹಿಳೆಯ ಹೆಸರನ್ನು ಅಕ್ಕಿಯ ಮೂಲಕ ಬರೆಯಿರಿ. ಬರೆಯುವ ಸಮಯದವರೆಗೂ ಕೂಡ ನೀವು ಈ ಒಂದು ಮಂತ್ರವನ್ನು ಜಪಿಸಬೇಕಾಗಿರುತ್ತದೆ. ಓಂ ಕಾಮಮೋಹಿನಿ ಮನಮೋಹಿನಿ ಸ್ವಾಹ, ಓಂ ಕಾಮಮೋಹಿನಿ ಮನಮೋಹಿನಿ ಸ್ವಾಹ. ಈ ಮಂತ್ರವನ್ನು ಬರೋಬ್ಬರಿ 21 ಬಾರಿ ಜಪಿಸುತ್ತಾ ಅಕ್ಕಿಯ ಮೂಲಕ ಆ ಹೆಸರನ್ನು ಬರೆಯಿರಿ. ಇನ್ನು ಬರೆದು ಆ ಒಂದು ಅಕ್ಕಿಯನ್ನು ಸಣ್ಣ ಗಂಟಿನ ಹಾಗೆ ಕಟ್ಟಿ ನೀವು ಮಲಗುವ ಜಾಗದಲ್ಲಿ ನಿಮ್ಮ ದಿಂಬಿನ ಕೆಳಗೆ ಇಟ್ಟು ಮಲಗಿ. 3 ದಿನ ಈ ರೀತಿ ಮಾಡಿ. ಇದರಿಂದ 3 ದಿನದ ನಂತರದ ದಿನದಲ್ಲೇ ಅದೇ ವ್ಯಕ್ತಿ ನಿಮಗೆ ಫೋನ್ ಮೂಲಕ ಅಥವಾ ನಿಮ್ಮನ್ನು ನೇರವಾಗಿ ಸಂಪರ್ಕಿಸುವ ಮೂಲಕ ನಿಮ್ಮತ್ತ ವಶವಾಗಿ ಬರುತ್ತಾರೆ. ಇದರಿಂದ ನೀವು ಇಷ್ಟಪಟ್ಟಂತಹ ಸ್ತ್ರೀ ಅಥವಾ ಪುರುಷ ಪರ್ಮನೆಂಟಾಗಿ ನಿಮ್ಮವರೇ ಆಗಿರುತ್ತಾರೆ. ಇನ್ನು ಈ ವಿಚಾರಗಳ ಬಗ್ಗೆ ಅಥವಾ ಈ ಮಂತ್ರ ಹಾಗೂ ತಂತ್ರದ ಅನೇಕ ಡೌಟ್ಸ್ಗಳಿದ್ರೆ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾ ಇರುವಂತಹ ಗುರೂಜಿಯವರ ನಂಬರ್ಗೆ ಕರೆ ಮಾಡಿ. ಇದಲ್ಲದೆ ನಿಮ್ಮ ಎಂತಹ ಗುಪ್ತ ಸಮಸ್ಯೆಗೂ ಗುರೂಜಿಯವರು ಶಾಶ್ವತ ಪರಿಹಾರವನ್ನು ತತ್ಕ್ಷಣದಲ್ಲೇ ಕಂಡುಕೊಡುತ್ತಾರೆ.